ಗಂಟೆಗೆ ಬಂದಿದ್ದಾರೆ. ಏಕಾಏಕಿ ಗೇಟೆಲ್ಲ ಒಡೆದು ಕಲ್ಲು ಮತ್ತು ದೊಣ್ಣೆ, ಆಮೇಲೆ ಇನ್ನೇನೋ ಹ್ಯಾಮರು, ಸುತ್ತಿಗೆ ಎಲ್ಲ ತೊಗೊಂಬಂದು ಕಾರು ಎಲ್ಲ ಒಡೆದಾಕಿ ಬಾಗಿಲು ಮೇನ್ ಡೋರ್ನ ಓಪನ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ.
ಹ್ಮ್.
ನಾವು ಓಪನ್ ಮಾಡಿಲ್ಲ.
ಹ್ಮ್.
ಪೊಲೀಸ್ ಅವರು ಬರಲಿ, ಬರೋ ಗಂಟ ಓಪನ್ ಮಾಡೋದು ಬೇಡ ಬೇಡ ಅಂತ. ಯಾಕಂದರೆ ಓಪನ್ ಮಾಡಿದರೆ ಅವರು ಡೆಫಿನೆಟಾಗಿ ಅವರು ನನ್ನ ಹೊಡಿಬೇಕು ಅಂತ ಇಂಟೆನ್ಷನಲ್ಲೇ ಬಂದಿದ್ರು ಅವರು.
ಹ್ಮ್.
ಅಲ್ಲಿಗೂ ಅವರು ಕಿಟಕಿಯಿಂದ ಅವರು ಹಲ್ಲೆ ಮಾಡಿದ್ದಾರೆ ನನಗೆ ಮತ್ತು ನನ್ನ ಸಿಸ್ಟರ್ಗೆ. ಆಮೇಲೆ ಶರಣ್ ಅವರು ತಡೆಯಕ್ಕೆ ಬಂದರು. ಅಲ್ಲಿ ಶರಣ್ ಅವ್ರು ತಡೆಯಕ್ಕೆ ಬಂದರು.
ಹ್ಮ್ ಹ್ಮ್ ಹ್ಮ್.
ಹದಿನೈದು ನಿಮಿಷ ಅವ್ರು ಇವ್ರ ಜೊತೆ ಬಂದಿಲ್ಲ.
ಅವರು ಇಲ್ಲೇ ಇದ್ರ ಆ ಸಂದರ್ಭದಲ್ಲಿ?
ಇವ್ರು ಬಂದು ಹಲ್ಲೆ ಮಾಡಕ್ ಸ್ಟಾರ್ಟ್ ಆದ್ಮೇಲೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದ್ಮೇಲೆ ಬಂದಿದ್ದಾರೆ ಅವರು.
ಹ್ಮ್. ಹ್ಮ್ ಹ್ಮ್.
ಬಂದಿದ್ದಾರೆ, ತಡೆಯೋದಕ್ಕೆ ಬಂದಿದ್ದಾರೆ.
ಹ್ಮ್.
ನಾನು ಫೋನ್ ಮಾಡಿ ಕರ್ಸ್ದೆ, ಶರಣ್ ಅವ್ರನ್ನ ಫೋನ್ ಮಾಡಿದೆ, ಬೇಗ ಬನ್ನಿ, ಭಯ ಆಗ್ತಿದೆ, ಇಲ್ಲಿ ಯಾರೋ ನಿಮ್ಮ ಮನೆಯವರೆಲ್ಲ ಬಂದು ಗಲಾಟೆ ಮಾಡ್ತಿದ್ದಾರೆ ಅಂತ.
ಹ್ಮ್. ಹ್ಮ್ ಹ್ಮ್.
ಬಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಆದ್ಮೇಲೆ ಬಂದಿದ್ದಾರೆ. ಬಂದು ಅವರು ತಡೆಯಕ್ಕೆ ಸ್ಟಾರ್ಟ್ ಮಾಡ ಇದು ಮಾಡಿದ್ರು, ತಡೆದಿಲ್ಲ.
ಹ್ಮ್.
ಅವ್ರನ್ನೂ ಅವ್ರ ಮೇಲೂ ಹಲ್ಲೆ ಮಾಡಕ್ ಶುರು ಮಾಡಿದ್ರು ಅವ್ರ ಮನೆಯವರು. ಶರಣ್ ಅವ್ರ ಮೇಲೂ ಹಲ್ಲೆ ಮಾಡಕ್ ಶುರು ಮಾಡಿದ್ರು.
ಹ್ಮ್.
ಆಮೇಲೆ ಹೊಯ್ಸಳ ಅವರು ಬಂದರು, ಎಲ್ಲರನ್ನೂ ಕರ್ಕೊಂಡು ಸ್ಟೇಷನ್ಗೆ ಹೋದ್ರು.
ಹ್ಮ್. ಈ ಸಂದರ್ಭದಲ್ಲಿ ನೀವು ನಿಮ್ಗೇನಾದ್ರು ಗಾಯ ಗಾಯಗಳಾಯ್ತಾ, ನಿಮ್ಗೇನಾದ್ರು ಅಸಲ್ಟ್ ಆಯ್ತಾ ಅಂತ ಹೇಳಿ?
ಹೌದು ಸರ್, ನಂಗೆ ಗಾಯ ಆಗಿತ್ತು. ನನಗೆ ಕೈಗೆ ಇದು ಗ್ಲಾಸ್ ಪೀಸ್ ತೊಗೊಂಡು ಚುಚ್ಚಕ್ಕೆ ಬಂದರು, ಕಾಲಿಗೆಲ್ಲ ಏಟಾಯ್ತು. ದೊಣ್ಣೆ ತೊಗೊಂಡು ಎದೆಗೆಲ್ಲ ಹೊಡೆದಿದ್ದಾರೆ, ಕಾಲು ಹ್ಯಾಮರಲ್ಲೆಲ್ಲ ಸುತ್ತಿಗೆಲ್ಲೆಲ್ಲ ಕಿಟಕಿಯಿಂದನೇ ಹೊಡೆದಿದ್ರು ಒಳಗಡೆ. ಕೈ ಹಾಕಿ ಕೈ ಹಾಕಿ ಎಳ್ದು ಮಾಡಿ ಅದೆಲ್ಲ ವಿಡಿಯೋ ಕ್ಲಿಪ್ಪಿಂಗ್ ಕೊಟ್ಟಿದ್ದೀನಿ ಸರ್, ನೀವು ನೋಡ್ಬೋದು ಅದರಲ್ಲಿ.
ಮೇಡಮ್, ಕೊನೆ.